ಒಮ್ಮೆ ಕೈಲಾಸಂ ಅವ್ರನ್ನ ಒಬ್ಬರು ಅವಧಾನಿಗಳು, ಮಹಾ ಸಂಸ್ಕೃತ ಪಂಡಿತರು, ಅವರ ಗೃಹ ಪ್ರವೇಶಕ್ಕೆ ಕೈಲಾಸಂ ಅವ್ರನ್ನ ಬಲವಂತ ಮಾಡಿ ಕರೀತಾರೆ. ಕೈಲಾಸಂ, ನೀನು ಬರಲೇಬೇಕಪ್ಪ. ಕೈಲಾಸಂ ಆಗಲಿ ನೋಡೋಣ ಅಂತಾರೆ. ಇಲ್ಲ ಇಲ್ಲ ನೋಡೋಣ ಅಂತೆಲ್ಲ ಹೇಳಬೇಡ, ಏನೂ ಕಾರಣ ಹೇಳಬಾರ್ದು, ನೀ ಬರಲೇಬೇಕು, ನೀನು ಬಂದರೆ ಭಾಳ ಸಂತೋಷ ಅಂತಾರೆ. ಕೈಲಾಸಂ ಅವರು ಆಯಿತು ಅಂತಾರೆ. ಅದು ಶಿವಮೊಗ್ಗ ಹತ್ತಿರ ಒಂದು ಹಳ್ಳಿ, ಮತ್ತೂರು ಮತ್ತು ಹೊಸ ಹಳ್ಳಿ ಅಂತ ಎರಡು ಹಳ್ಳಿಗಳು. ಆ ಮತ್ತೂರಿನಲ್ಲಿ ಎಲ್ಲ ಜನನೂ ಸಂಸ್ಕೃತನೇ ಮಾತಾಡೋದು, ಇವತ್ತಿಗೂ ಅದು ನಡ್ಕೊಂಡು ಬಂದಿದೆ. ಸಂಸ್ಕೃತ ಹಳ್ಳಿ ಅಂತಲೇ ಅದು ಪ್ರಖ್ಯಾತ. ಅಲ್ಲಿ ಹೊಸದಾಗಿ ಮನೆ ಕಟ್ಟಿರ್ತಾರೆ, ಗೃಹ ಪ್ರವೇಶ. ಕೈಲಾಸಂ ಅವರು ಅಲ್ಲಿ ಹೋದಾಗ ನೋಡ್ತಾರೆ, ರಸ್ತೆಯಿಂದ ಮನೆಯವರೆಗೂ ಚಪ್ರ ಹಾಕಿರ್ತಾರೆ. ಇವರು ಮನೆ ಹತ್ರ ಹೋಗ್ತಾರೆ. ಶಾಸ್ತ್ರಿಗಳು, ಬಂದ್ಯಲ್ಲಪ್ಪ ಸದ್ಯ ಎಲ್ಲಿ ಕೈ ಕೊಡ್ತೀಯೋ ಅಂತ ಅಂದ್ಕೊಂಡಿದ್ದೆ, ಭಾಳ ಸಂತೋಷ ಆಯಿತು ಬಾ ಅಂತಾರೆ. ಆವಾಗ ಕೈಲಾಸಂ ಅವರು, ಅಲ್ಲ ಶಾಸ್ತ್ರಿಗಳೇ, ನೀವು ನಿಮ್ಮ ಗೃಹ ಪ್ರವೇಶಕ್ಕೆ ಎಷ್ಟು ವಂಶ ಹಾಳು ಮಾಡಿದ್ದೀರಾ ಅಂತ ಕೇಳ್ತಾರೆ. ಶಾಸ್ತ್ರಿಗಳಿಗೆ ಭಾಳ ಬೇಜಾರಾಗ್ಬಿಡುತ್ತೆ. ಏನಪ್ಪ ಕೈಲಾಸಂ, ಇಂಥ ಒಂದು ಒಳ್ಳೆ ಕೆಲಸಕ್ಕೆ ಬಂದಿದೆಯಾ ಗೃಹ ಪ್ರವೇಶಕ್ಕೆ, ಈ ತರಹ ಅಪಶಕುನದ ಮಾತಾಡೋದು, ನಡಿ ನಡಿ ಒಳಗೋಗು, ತಿಂಡಿ ತಿಂದು ಕಾಫಿ ಕುಡಿ ಅಂತ ಕಳಿಸ್ಬಿಡ್ತಾರೆ. ಅವರು ಒಳಗೆ ಹೋದ ಮೇಲೆ ಇವ್ರಿಗೆ ಅರ್ಥ ಆಗುತ್ತೆ. ತಕ್ಷಣ ಇವರೇನು ಮಾಡ್ತಾರೆ, ಅಲ್ಲಿದ್ದ ಕೆಲಸದವ್ರನ್ನೆಲ್ಲ ಕರೆದು, ಏ ಬೇಗ ಎಲ್ಲ ಚಪ್ರ ತೆಗೆದುಬಿಡ್ರಪ್ಪ ಅಂತೆಲ್ಲ ತೆಗೆಸ್ಬಿಡ್ತಾರೆ. ಕೈಲಾಸಂ ಅವರು ತಿಂಡಿ ತಿಂದು ಕಾಫಿ ಕುಡಿದು ಹರಟೆ ಹೊಡೆದು ಸುಮಾರು ಒಂದು ಗಂಟೆ ಆಗುತ್ತೆ. ಆಚೆ ಬಂದು ನೋಡ್ತಾರೆ, ಚಪ್ರವೇ ಇಲ್ಲ, ಸಂಪೂರ್ಣವಾಗಿ ಚಪ್ರ ಎಲ್ಲ ಬಿಚ್ಚಿಬಿಟ್ಟಿರ್ತಾರೆ. ಮತ್ತೆ ಶಾಸ್ತ್ರಿಗಳನ್ನ ಕೇಳ್ತಾರೆ, ಏನು ಶಾಸ್ತ್ರಿಗಳೇ ವಂಶ ನಿರ್ವಂಶ ಆಯ್ತಲ್ಲ ಅಂತ. ಮತ್ತೆ ಶಾಸ್ತ್ರಿಗಳು ಹೇಳ್ತಾರೆ, ಅಯ್ಯೋ ನಿಂದು ಏನಪ್ಪ ಬಾಯಿ, ಈ ಥರ ಬರೀ ಅಪಶಕುನದ ಮಾತಾಡ್ತೀಯ, ವಂಶ ಹಾಳು ಮಾಡಿದ್ದಿ ಅಂದಿ ಅಂತ ಚಪ್ರ ತೆಗೆಸಿದ್ರೆ ಈಗ ವಂಶ ನಿರ್ವಂಶ ಆಯಿತು ಅಂತೀಯಲ್ಲ, ಏನು ನೀನು ಹೇಳ್ತಾ ಇರೋದು ಅಂತಾರೆ. ಆವಾಗ ಕೈಲಾಸಂ ಅವ್ರು ನಗ್ತಾ, ಶಾಸ್ತ್ರಿಗಳೇ ನೀವು ಸಂಸ್ಕೃತದಲ್ಲಿ ಮಹಾಪಂಡಿತರು, ನಿಮ್ಗೆ ಅಷ್ಟು ಗೊತ್ತಾಗ್ಲಿಲ್ವಾ, ವಂಶ ಅಂದರೆ ಬಿದಿರಲ್ವಾ ಅಂತಾರೆ. ಆವಾಗ ಶಾಸ್ತ್ರಿಗಳಿಗೆ ಅರ್ಥ ಆಗುತ್ತೆ, ಕೈಲಾಸಂ ಅವ್ರು ಯಾಕೆ ಮಾತು ಹೇಳಿರ್ತಾರೆ ಅಂದರೆ, ಆ ಪಂಡಿತರಿಗೆ ಸ್ವಲ್ಪ ಅಹಂಕಾರ ಜಾಸ್ತಿ ಇರುತ್ತೆ, ಅವರಿಗೆ ಸರಿಯಾಗಿ ಪಾಠ ಹೇಳಬೇಕು ಅಂತ ಬಹುಶಃ ಕೈಲಾಸಂ ಅವರು ಹಾಗೆ ಹೇಳಿದ್ದು. ಯಾಕೆಂದರೆ ಸಾಮಾನ್ಯವಾಗಿ ಕೈಲಾಸಂ ಅವರು ಯಾರಿಗೂ ಮನಸ್ಸು ನೋಯಿಸ್ತಾ ಇರಲಿಲ್ಲ, ತಿದ್ದುವಾಗ ಹೇಗೆ ತಿದ್ದಬೇಕು ಹಾಗೆ ತಿದ್ದುವರು.